ನೋಡೋದಷ್ಟೇ. ಸಿನಿಮಾ ಡಬ್ಬಿಂಗ್ ಕೂಡ ಮುಗ್ದಿದೆ. ಇನ್ನೇನಿದ್ರು ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡೋದಷ್ಟೇ ಬಾಕಿ ಇರೋದು. ಅನು ಪ್ರಭಾಕರ್ ಅವರ ಜೊತೆ ಮಾತಾಡ್ತಾ ಇದೀವಿ ಆಯ್ತಲ್ಲ ಕಡಿ ಮಾರ್ನಿಂಗ್ ಅಲ್ಲಿ. ನಾನ್ ಸೌಜನ್ಯ. ಸೊ ಇವರ ಕರಿಯರ್ನ ಫಿಲ್ಮೋಗ್ರಫಿ ಅಂತ ನೋಡಿದಾಗ one of the most challenging ಪಾತ್ರ ಇದು ಅಂತ ಹೇಳ್ತಾ ಇದ್ರು. ಬಟ್ ಈ ಪಾತ್ರ ಅಂಡ್ ಈ ಸಿನಿಮಾ ಸಾರಾವಜ್ರ ಇದನ್ನ ಇವ್ರು ಒಪ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾದ ಒಂದು ಕಾರಣ ಇದೆ. What is that ಗೊತ್ತಾ?
ನಾನು ಸಾರಾವಜ್ರ ಒಪ್ಕೊಳ್ಳೋಕೆ ಮುಖ್ಯವಾದ ಕಾರಣ ಅಫ್ಕೋರ್ಸ್ ಪಾತ್ರ, ಕಥೆ, ಬಟ್ ಆ ಪಾತ್ರವನ್ನ ನನಗೆ ತಂದ್ಕೊಟ್ಟಂತ ಶ್ವೇತಾ ಅವರು ನನ್ನ ನಿರ್ದೇಶಕಿ.
ಹ್ಮ್ ಹ್ಮ್
ನಿರ್ದೇಶಕಿ ಅಂತ ಹೇಳಕ್ಕೆ ಖುಷಿ ಆಗತ್ತೆ,
ಯಾ ಯಾ
because ನಾವು ಬೆರಳಲ್ಲಿ ಎಣಿಸ್ಬೋದು ಎಷ್ಟ್ ಜನ ಹೆಣ್ಮಕ್ಳು ಡೈರೆಕ್ಟರ್ಸ್ ಇದ್ದಾರೆ ನಮ್ಮ ಇಂಡಸ್ಟ್ರಿನಲ್ಲಿ ಅಂತ.
ಹೌದು, ಕರೆಕ್ಟ್.
ಕವಿತಾ ಅವ್ರ ಜೊತೆ ನನ್ಗೆ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕಿತ್ತು.
ಹ್ಮ್ ಹ್ಮ್
ಈಗ ಶ್ವೇತಾ ಅವರು, ಶ್ವೇತಾ ಶೆಟ್ಟಿ ಅಂತ ಅವ್ರ ಹೆಸರು.
ಹ್ಮ್ ಹ್ಮ್
ಅವರು ಒಂದು ಮಕ್ಕಳ ಸಿನಿಮಾ, ಒಂದು ಫಸ್ಟ್ ಸಿನಿಮಾ ಮಾಡಿದ್ರು. ಇದು ಎರಡನೇ ಸಿನಿಮಾ ಅವ್ರದ್ದು ಸಾರಾವಜ್ರ.
ಹಾ ಹಾ
ಅಂಡ್ 2 ವರ್ಷಗಳಿಂದ ಪುಸ್ತಕದ ರೈಟ್ಸ್ ಇಟ್ಕೊಂಡು ನಾನು ಈ ಸಿನಿಮಾ ಮಾಡ್ಬೇಕು ಅಂತ ಅವರು ಬಹಳ ಫಿಕ್ಸ್ಡ್ ಆಗಿದ್ರು. She is very focused. Finally she is been able to do it. And ಆದಷ್ಟು ಬೇಗ ಚಿತ್ರ ಕಂಪ್ಲೀಟ್ ಆಗಿ ತೆರೆ ಮೇಲೆ ಬಂದು ಜನ ಅದನ್ನ ನೋಡ್ಬೇಕು ಅನ್ನೋದು ನಮ್ಮ ಇಡೀ ತಂಡದ ಆಸೆ.
ಯಾ
ವಿ ಮನೋಹರ್ ಅವರು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ ಮಾಡ್ತಿದ್ದಾರೆ, ಪರಮೇಶ್ವರ್ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ.
ಹ್ಮ್
And lot of big actors, Ramesh Bhat ಅವರು, ಸುಧಾ ಬೆಳವಾಡಿ ಅವರು ನನ್ನ ತಂದೆ ತಾಯಿ ಪಾತ್ರ ಮಾಡ್ತಿದ್ದಾರೆ.
ವಾವ್.
ಆಮೇಲೆ TV9 fame Rahman ಅವರು, he's playing my husband role.
Hmm
So ಹೀಗೆ ಬಹಳಷ್ಟು ಜನ senior actors and senior technicians ಎಲ್ಲರೂ ವರ್ಕ್ ಮಾಡ್ತಿರುವಂತಹ ಸಿನಿಮಾ. ಶ್ವೇತಾ ಇನ್ನೂ ಬಹಳ ಚಿಕ್ಕ ಹುಡುಗಿ, ಅರುಣಾ ಸಾಧ್ಯ ಅಂತ ಅವ್ರ her other name.
ಹ್ಮ್ Hmm
So basically Aruna Sadhya ಅವರು 30 ಇಯರ್ಸ್ ಆಕೆಗೆ, ಬಟ್ ಬಹಳ ಫೋಕಸ್ಡ್ ಆಗಿ ಒಂದು ಒಳ್ಳೆ ಸಿನಿಮಾ ನಾನ್ ಮಾಡ್ಬೇಕು ಮೇಡಮ್ ಅಂತ ಕನ್ವಿನ್ಸ್ ಮಾಡಿ, ನನ್ನನ್ನು ಕನ್ವಿನ್ಸ್ ಮಾಡಿ ಆ ಪುಸ್ತಕ ನನಗ್ ತಂದ್ಕೊಟ್ಟು ಓದಿ, ನನ್ ಸ್ಕ್ರಿಪ್ಟ್ ಓದಿ ಬಹಳ ಆಸೆ ಪಟ್ಟು ನಾನು ಮಾಡಿರುವಂತಹ ಸಿನಿಮಾ ಸೌಜನ್ಯ.
ಓ ಮೈ ಗಾಡ್.
ಸೊ ಹೋಪ್ಫುಲಿ ಕನ್ನಡಿಗರಿಗೆ ಮತ್ತೆ ನನ್ನನ್ನ ತೆರೆ ಮೇಲೆ, ಬೆಳ್ಳಿ ತೆರೆ ಮೇಲೆ ನೋಡೋಕೆ ಒಂದು ಒಳ್ಳೆ ಪಾತ್ರ ಆಗುತ್ತೆ ಇದು ಅಂತ ನಾನು ಅನ್ಕೊಂಡಿದ್ದೀನಿ.
ಹಾ, ಲವ್ಲಿ. ಅಂದ್ರೆ ನಿಮ್ಮ ಕರಿಯರ್ ನಲ್ಲಿ ತುಂಬಾ ಸ್ಪೆಷಲ್ ಆಗಿರೋ ಈ ಸಿನಿಮಾನ ನಿರ್ದೇಶನ ಮಾಡ್ತಾ ಇರೋ ಇವರು ಜಸ್ಟ್ 30 ಇಯರ್ಸ್ ಅಂದ್ರೆ it is unbelievable. ಅಂದ್ರೆ ನನಗಿಂತ ಚಿಕ್ಕವರು. ಓ ಮೈ ಗಾಡ್. ಕನ್ನಡಕ್ಕೆ ಬೇಕು ಹೆಚ್ಚೆಚ್ಚು ಮಹಿಳಾ ನಿರ್ದೇಶಕರು ಫಾರ್ ಶ್ಯೂರ್. ಸೊ ನಿರ್ದೇಶಕಿಯ ಬಗ್ಗೆ ಮಾತಾಡೋಣ ವಾಪಸ್ ಬರ್ತಿದ್ದ ಹಾಗೆ. ಲಾಸ್ಟ್ ಫ್ಯೂ ಮಿನಿಟ್ಸ್ ಆಫ್ ನಮ್ಮ ಮಾತುಕತೆ ಇಲ್ಲಿ ರೇಡಿಯೋ ಸಿಟಿ 91.1 ಅಲ್ಲಿ. Stay tuned.